ಅಗ್ರಹಾರದಲ್ಲಿ ಎಲ್ಲವೂ ಸಿಗ್ತಾ ಇದೆ ಉಗ್ರರಿಗೆಲ್ಲ ಅಂತ.
ರಾಜ್ಯ ಇಲ್ಲಿ ನೋಡಿ ಇಲ್ಲಿ ಸರ್, ಸ್ವಲ್ಪ
ನೋಡಿ, ಅದು ಅದು ವಿಡಿಯೋ ಹಳೇದದು, ಇಪ್ಪತ್ತ್ ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವಿಡಿಯೋಗಳನ್ನ ಹಳೆ ಓಡ್ತಾ ಇದೆ.
ನಂದು ಅವ್ರ ಅವ್ರ ಫ್ರೇಮ್ ಬರಕತೈತಿ ಬಾ, ಸ್ವಲ್ಪ ಆ ಕಡೆ ತಗೋ.
ಸೊ ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಒಂದು ಸಭೆ ಮಾಡಿದ್ದಾರೆ, ಬಹುಶಃ ನಿನ್ನೆ ವಾಪಸ್ ಹೋದ್ರು ಅವರು. ಸೊ ಅದು ಬಹಳಷ್ಟು ಹಳೇದಿದೆ, ಹೊಸದು ಇರ್ಬೋದು, ಇಲ್ಲ ಅಂತಿಲ್ಲ, ಹಳೆ ವಿಡಿಯೋಗಳನ್ನ ಓಡಾಡ್ತಿದೆ. ಏನಿದ್ರು ಇದೇನು ಹೊಸದಲ್ಲ. ಜೈಲುಗಳ ಮೇಲೆ ರೇಡ್ ಮಾಡ್ತಾರೆ, ಅಲ್ಲಿ ಮೊಬೈಲ್ಗಳು ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ. ಸೊ ಈಗ ನಿಯಂತ್ರಣ ಮಾಡ್ತಾರೆ ನಮ್ಮ ಸರ್ಕಾರ.
ಸರ್, ಜೈಲಿನಲ್ಲಿ ಒಂದು ಕ್ರಾಸ್ ಆಗ್ತದೆ ಸರ್. ಹೊರಗಡೆ ಇರೋವಂಥವ್ರು C S C S C S ಎಫ್ನವರು, C S ಎಫ್ನವರು, ಒಳಗಡೆ ಇರುವಂಥವ್ರು ಇರೋ prison K K S K S I S F sir.
ಏ ಕೈ ತೆಗೀರಿ Sagar sir, ಏನು ಕಾಡ್ತೀರಿ ನಿಮಗೆಲ್ಲ?
ಒಳಗಡೆ ಇರುವಂಥವ್ರು ಏನು ಪ್ರಿಸನ್ ಪೊಲೀಸ್ ಸಿಬ್ಬಂದಿ, ಇಬ್ಬರ ನಡುವೆ ಕ್ಲಾಸಸ್ ಆಗುತ್ತೆ ಸರ್.
ಅದನ್ನ ಮಾಡಿದ್ರೆ ಸರಿ ಮಾಡ್ತಾರೆ. ಅದು ಹೋಮ್ ಮಿನಿಸ್ಟರ್ ಬಹಳ ಸೀರಿಯಸ್ ಆಗಿ ಸಭೆ ಮಾಡ್ತಾರೆ, ಅದು ಅವ್ರ ಇಲಾಖೆ ನಿಯಂತ್ರಣ ಬರ್ತದೆ. ಸೊ ಸರಿ ಮಾಡ್ತಾರೆ.
ಇದೇ ವಿಚಾರ ಇಟ್ಕೊಂಡು ಇವತ್ತು ಬಿಜೆಪಿ ಪ್ರತಿಭಟನೆ.
ಕೊನೆಯದಾಗಿ ಸರ್, ಗುರ್ಲಾಪುರದಲ್ಲಿ ಹತ್ತು ದಿನ ಹೋರಾಟ ಆಯ್ತು. ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಲ್ಲ ಅಂತ ಹೇಳಿ ಬಹಳ ಪ್ರತಿಭಟನೆ ಮಾಡಿದ್ರು. ನಿಮ್ಮ
ಹೌದು, ನಮ್ದು ಯಾಕೆ ಹೋಗಿಲ್ಲ ಅಂದ್ರೆ ರೀಸನ್ ಇದೆ. ಸೊ ನಮಗೆ ಹೇಳಿದ್ರು ಹನ್ನೆರಡು ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದ್ರು. ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾತುಕತೆ ಅವ್ರು ನಡೀತಾನೆ ಇತ್ತು. ಮೊದಲು ಮೂರ್ ಸಾವಿರಕ್ಕೆ ಬಂತು, ಮೂರ್ ಸಾವಿರದ ಐವತ್ತಕ್ಕೆ ಬಂತು, ಮೂರ್ ಸಾವಿರದ ನೂರಕ್ಕೆ ಬಂದಾಗ ಡಿ ಸಿ ಆಫೀಸ್ನಲ್ಲಿ ಗಲಾಟೆ ಆಯ್ತು ಅವ್ರಿಗೆ, ನಮಗೆ ಆಗೋಲ್ಲ ಅಂತ ಅವರು ಇಲ್ಲಿಂದ ಗುರ್ಲಾಪುರಕ್ಕೆ ಶಿಫ್ಟ್ ಆದ್ರು. ಆಮ್ಯಾಗೆ ಡಿ ಸಿ ಅವ್ರು ಬಂದ್ರು, ಈಗಿದೆ ಬಹುಶಃ ಹನ್ನೆರಡು ನೂರು ಅಂದ್ರೆ ಅವ್ರು ಒಪ್ಕೋತು ಅಂತ ಹೇಳಿದ್ದಾರೆ. ಸೊ ನೀವು ಹೇಳಿದ್ರೆ
ಹ್ಞೂ
ನಾ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಎಲ್ಲ ಎಲ್ಲರ ಜೊತೆ ಮಾತಾಡಲ್ಲ, ಕೆಲವ್ರ ಜೊತೆ ಮಾತಾಡಿದ್ವಿ. ಆಯ್ತು, ಸ್ವಲ್ಪ ಲಾಸ್ ಆದ್ರೂ ಕೂಡ ಹನ್ನೆರಡು ನೂರು ಕೊಡೋಣ, ಮೂವತ್ತೆರಡು ನೂರು.
ಮೂವತ್ತೆರಡು ಮೂರು ಸಾವಿರದ ಎರಡು
ಸೊ ಎಲ್ಲರದು ಪರವಾಗಿ ನಾವು ರಿಸ್ಕ್ ತಗೊಂಡು ಡಿ ಸಿ ಅವ್ರಿಗೆ ಹೇಳಿದ್ವಿ. ಡಿ ಸಿ ಅವ್ರು ಹೋಗಿ ಅನೌನ್ಸ್ ಮಾಡಿದ್ರು ಹಿಂದೆ ತಕ್ಕೋತಾರಂತ.
ಅಷ್ಟೇ. ಮತ್ತು ನಾ ಏನು ಮಾಡಲಿ? ನಾನು
ಆದ್ರೆ ಅದು ಹಿಂದೆ ಹೋಗಲಿಲ್ಲ, ಮತ್ತೆ ಮುಂದುವರಿತು. ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು. ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವಿಸೋಲ್ಲ. ನಾವೇನೋ ಆಸೆ ಇಟ್ಟಿದ್ದೀವಿ, ಆ ಹಿಂದಿನ ಹಿಂದೆ ಬಿಡ್ತಾರಂತ.
ಸ್ವಲ್ಪ ಹಿಂದೆ
ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ. ಅದಕ್ಕೆ ನಾವು ಎಚ್ ಕೆ ಪಾಟೀಲ್ ಅವ್ರು ಕಳಿಸಿದ್ವಿ.
ಸ್ವಲ್ಪ ಹಿಂದೆ. ಹ್ಞೂ ಅಷ್ಟೇ.
ಸೊ ನಂತರ ಅದು ಬೆಂಗಳೂರಿಗೆ ಶಿಫ್ಟ್ ಆಯಿತು. ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಆಗ್ತಾ ಇಕ್ಕಿಲ್ಲ. ಯಾಕೆ ಹನ್ನೆರಡು ನೂರಕ್ಕಿಂತ ಹೆಚ್ಚಿಗೆ ಹೇಳುವಂತ ಅಧಿಕಾರ ನನ್ನ ಕಡೆ ಇರಲಿಲ್ಲ, ಮೂರು ಸಾವಿರದ ಎರಡು ನೂರು. ಸೊ ಹೀಗಾಗಿ ನಾವು ಹೋಗದೇ ಇರೋದಕ್ಕೆ ಅದಕ್ಕೆ ಕಾರಣ. ಆದರೂ ಕೂಡ ಫ್ಯಾಕ್ಟ್ರಿ ಅವ್ರ ವಿರೋಧ ಮಧ್ಯ ಮೂರು ಸಾವಿರದ ಎರಡು ನೂರನ್ನ ಘೋಷಣೆ ಮಾಡಿದ್ವಿ. ಅದು ಕೂಡ ದೊಡ್ಡ ಅಮೌಂಟ್ ಇತ್ತು. ಸರ್ಕಾರ ಅದಕ್ಕೆ ರೈತ ಸಂಘ ಒಪ್ಪಲಿಲ್ಲ. ಸಿ ಎಂ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಮ ನೇತೃತ್ವದಲ್ಲಿ ಬಗೆಹರಿಸಂತ ಬಗೆಹರಿದಿದೆ, ಮುಕ್ತಾಯ ಆಗಿದೆ ಅಷ್ಟೇ.
ಅಲ್ಲ, ಈಗ ಉಸ್- ಆ, ಸಕ್ಕರೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಸ ಉಸ್ತುವಾರಿ ಸಚಿವರು ಇದ್ದಿದ್ದು ಅವ್ರು ನಾವು ಹೋಗ್ತೇವೆ ಅಂದಿದ್ದಕ್ಕೆ, ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ತಡ ಆಯ್ತು ಅನ್ನುವಂಥದ್ದನ್ನ
ಅಲ್ಲ, ಈಗೂ ಇನ್ನೂ ಹೋರಾಟ ಮುಂದುವರೆದಿದೆ ಸರ್.
ಹೌದು, ಅದೇ ಹೇಳಿದಿಲ್ಲ ಇದು ಈಗ ಹೇಳಿದಿಲ್ಲ, ನಾವೇ ಅದನ್ನು ಇಲ್ಲೇ ನಮ್ಮಂತಲ್ಲಿ ಮುಗಿಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ವಿ.
ಬಹಿರಂಗವಾಗಿ ಹೇಳಿದ್ರು.
ಬಟ್ ಇದು ರಾಜಕೀಯ ಇದೆ ಸರ್. ಇದರಲ್ಲಿ ಏನಾದ್ರು ಮುಗಿಸ್ಲಿಕ್ಕೆ ನೀವು ಹಠ ಹಿಡಿಯೋಕ್ಕೆ ಅಥವಾ ಬಿಜೆಪಿ ವಿಜಯೇಂದ್ರ ಬಂದಿದ್ದಕ್ಕೆ ಏನಾದರೂ ಅಡ್ವರ್ಸ್ ಆಯ್ತು?
ಹಾಗೇನಿಲ್ಲ, ರೈತ ಸಂಘದವರು ಅದೇನೋ ಅವ್ರೇನೋ ಅದೇ ರಾಜಕೀಯ ಕೇಳಿಲ್ಲ ಅಂತ. ಆದ್ರೆ ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿದ್ರು ಬಿ ಜೆ ಪಿ ಅವರು. ರೈತ ಸಂಘದವ್ರು ತಮ್ಮ ಪರವಾಗಿ ತಾವು ಅವರು ಹೋರಾಟ ಮಾಡ್ತಿದ್ರು. ಇವ್ರು ಕೆಲವರು ಅಲ್ಲಿ ಹೋಗಿ ಯಾಕೆ ಇಷ್ಟು ಜನ ಎಲ್ಲಿ ಕೊಡೋಲ್ಲ, ಮತ್ತೆ ಇಲ್ಲೇ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಈ ಬಿ ಜೆ ಪಿ ಅವರು ತಮ್ಮದೆಲ್ಲ ಭಾಷಣ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನು ಏನೂ ಅವ್ರು ಹೇಳೋದಿಲ್ಲ.
Sir, ಸರಿ ಸರ್, ಸ್ವಲ್ಪ ಹಿಂದೆ.
ಹೌದು.
F R P H.
M M S P ಸಕ್ಕರೆ ರೇಟ್ ಹೆಚ್ಚು ಮಾಡೋರು ಅವರು, ಎಥನಾಲ್ ಕೋಟ ಹೆಚ್ಚು ಮಾಡೋರು ಅವರು, ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು. ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಕೆಟ್ಟ ತರುವಂತ ಪ್ರಯತ್ನ ಮಾಡ್ರು.
ಸರಿ ಸರ್, ಸ್ವಲ್ಪ ಹಿಂದೆ. ಹ್ಞೂ, ಓಕೆ.
ಅದಕ್ಕೆ ಸಿಬಾ ಸಿ ಎಂ ಅವರು ಬಹಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ.
ಬಾಗಲಕೋಟೆಯಲ್ಲಿ ಇನ್ನ ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಮೂರ್ ಕಡೆ ಹೋರಾಟ ಸ್ಟಾರ್ಟ್ ಇದೆ ಸರ್.
ಇನ್ನೂ ಹೋರಾಟ ಮುಂದುವರೆದಿದೆ.
ಅಲ್ಲಿ ಒಂದ್ಸರಿ ಸರ್ಕಾರ ಒಂದು ನಿರ್ಧಾರ ತಗೊಂಡ್ರೆ ಅದು ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ. ಸಹಕಾರ ಮಾಡಬೇಕು ಅವರು, ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು, ಕಾರ್ಖಾನೆ ಉಳಿಬೇಕು, ರೈತರು ಉಳಿಬೇಕು. ಆ ಫಾರ್ಮದಲ್ಲಿ ಸರ್ಕಾರ ಮಾಡಿದೆ. ಸೊ ಎಲ್ಲರೂ ಒಪ್ತಾರಂತ ನಮ್ಮ ಆಸೆ.
Thank you sir, thank you.